ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕರ್ಕಾಟಕ ರಾಶಿ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕರ್ಕಾಟಕ ರಾಶಿ ಜಾತಕರ ಮೇಲೆ ಏನೇನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರ ಆಗಿದ್ರೆ ನೀವೆಲ್ಲ ಕರ್ಕಾಟಕ ರಾಶಿ ಜಾತಕರು. ನೋಡಿ, ಈ ತಿಂಗಳಲ್ಲಿ ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ವಿಶೇಷವಾದ ದಿನ. ಜುಪಿಟರ್ ದೇವಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಆರಂಭ ಆಗುತ್ತೆ. ಅಂದ್ರೆ ರಾಜಯೋಗದ ತರ ಶುಭ ಫಲ, ಗುರುಬಲ ಯಾಕೆ ನೋಡ್ತೀವಿ ಅನ್ನೋದು ಅದನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡಲ್ಲ. ಸಪ್ರೇಟ್ ಗುರುಬಲ ಅಂತೇಳಿ ನಮ್ಮ ಚಾನಲ್ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ನೋಡಿ. ಯಾಕೆಂದ್ರೆ ಗುರು ಗೋಚಾರ ಫಲ ನಮಗೆ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂತಹ ಪ್ಲಾನೆಟ್ಸ್ ಶನಿ, ಗುರು, ರಾಹು ಮತ್ತು ಕೇತು. ಹಾಗಾದ್ರೆ ಗುರು ನಿಮಗೆ ಗುರುಬಲ ಕೊಡ್ತಾನೆ, ಹಾಗಾದ್ರೆ ನಿಮಗೆ ಒಳ್ಳೆ ಟೈಮ್ ಸ್ಟಾರ್ಟ್ ಆಯ್ತು. ಅದು ತಿಂಗಳ ಭವಿಷ್ಯದಲ್ಲಿ ಬುಧ, ಶುಕ್ರ, ರು, ಸೂರ್ಯ, ಮಂಗಳ ಗ್ರಹ ಯಾವ ರೀತಿ ನಮಗೆ ಫಲಗಳನ್ನ ಕೊಟ್ಟು ಮೂವ್ ಆಗ್ತಾ ಇರ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಹತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೀಚನಾದಂತಹ ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ಹದಿನಾಲ್ಕನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಶಿ ಪರಿವರ್ತನೆ ಮೇಷರಾಶಿಯಿಂದ ವೃಷಭ ರಾಶಿಗೆ. ಅಂದ್ರೆ ನಿಮ್ಮ ರಾಶಿಗೆ ಲಾಭ ಸ್ಥಾನದಲ್ಲಿ ಗುರು ಕೂಡ ಸಂಚಾರ, ಅದ್ರ ಜೊತೆಗೆ ಸೂರ್ಯ ಕೂಡ ಸಂಚಾರ ಆಗ್ತಾನೆ. ರಾಜಕಾರಣದಲ್ಲಿದ್ರಂತೂ ಖಂಡಿತವಾಗ್ಲೂ ಈಗ ಮೆಂಬರ್ ಆಫ್ ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇದೆ, ಎಂ ಪಿ ಎಲೆಕ್ಷನ್, ಲೋಕಸಭೆ, ಅದ್ರಲ್ಲಿ ನೀವು ಗೆದ್ದೇ ಗೆಲ್ಲುವ ಸಾಧ್ಯತೆಗಳಿದೆ. ಸೂರ್ಯ ಏಕಾದಶ ಸ್ಥಾನ, ಅದರಲ್ಲಿ ನಿಮಗೆ ದಶಾಭುಕ್ತಿನೂ ಕೂಡ ನೋಡಬೇಕು. ಗೋಚಾರ ಫಲಗಳು ನಿಮಗೆ ಈಗ ಶುಭ ಫಲವನ್ನ ಕೊಡ್ತಾ ಇದೆ. ಎಲ್ಲರೂ ಕೂಡ ತಮ್ಮ ತಮ್ಮ ಜಾತಕಗಳನ್ನ ತೋರಿಸ್ಬೇಕು. ಯಾಕಂದ್ರೆ ಗುರು ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ಯಾವ ಗ್ರಹಗಳನ್ನ ನೋಡ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ನೀವು ಕೈಗೊಂಡ ಕಾರ್ಯಗಳಲ್ಲಿ ಲಾಭ, ಸರ್ಕಾರದ ಕೆಲಸಗಳೆಲ್ಲ ಈಡೇರುತ್ತೆ. ರೋಗಗಳಿದ್ರೆ, ಆರೋಗ್ಯ ಸಮಸ್ಯೆ ಇದ್ರೆ ಹದಿನಾಲ್ಕನೇ ತಾರೀಕು ನಂತರ ರೋಗಗಳಿಂದ ಮುಕ್ತಿ, ವೈಭವವಾದ ಜೀವನ.
ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ. ಉತ್ತಮವಾದ ಆಹಾರ, ಅನ್ನ ಪರಬ್ರಹ್ಮ ಅಂತೀವಿ. ಒಳ್ಳೆ ಆಹಾರ ತಿನ್ನಕ್ಕೂ ಯೋಗ ಇರಬೇಕು. ವೈಭವ ಜೀವನ, ಆದಾಯ ಹೆಚ್ಚಾಗುತ್ತೆ. ನಿಮಗಿರುವಂತ ತೊಂದರೆ ಬೇಸರಗಳು ನಿವಾರಣೆ ಆಗುವಂತ ಸಮಯ ಆರಂಭ ಆಯಿತು ಕರ್ಕಾಟಕ ರಾಶಿಯವರಿಗೆ. ಸೂರ್ಯ ನೋಡಿ ಇಷ್ಟೆಲ್ಲ ಶುಭ ಫಲ ಕೊಡ್ತಾನೆ. ಸನ್ಮಾನ, ಇತರ ಇತರರ ಮೇಲೆ ನಿಮ್ಮ ಪ್ರಾಬಲ್ಯ ಹೆಚ್ಚಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ, ನೀವು ಮಾಡ್ತಿರುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುತ್ತೆ, ರಾಜಕಾರಣಿಗಳ ಪರಿಚಯ. ನೀವು ರಾಜಕಾರಣಿಗಳಾಗಿದ್ರೆ ಒಳ್ಳೆ ಸ್ಥಾನಮಾನ, ಈಗ ಲೋಕಸಭೆಯಲ್ಲಿ ಗೆದ್ರೆ ಮಿನಿಸ್ಟರ್ ಪೋಸ್ಟ್ ಸಿಗುತ್ತಾ, ಸಿಗುವ ಸಹಾಯ ಸಿಗುವಂತ ಸಾಧ್ಯತೆಗಳಿರುತ್ತೆ. ಸಹಾಯವನ್ನ ನೀವು ಬೇರೆಯವರಿಗೆ ಕೂಡ ಮಾಡ್ತೀರಿ. ಅಥವಾ ರಾಜಕಾರಣಿಗಳ ಪರಿಚಯ ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡುವಂತವರ ಪರಿಚಯ ನಿಮಗೆ ಆಗುವ ಸಾಧ್ಯತೆ ಇದೆ. ಸಂತೋಷ ಕೂಟ, ಶುಭ ಕಾರ್ಯಗಳಲ್ಲಿ ನೀವು ಈ ತಿಂಗಳು ಭಾಗಿಯಾಗುವ ಸಾಧ್ಯತೆ ಇದೆ. ಹದಿನಾಲ್ಕನೇ ತಾರೀಕು ನಂತರ ಸೂರ್ಯ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಹಾಗಾದ್ರೆ ಶುಕ್ರ ಕೂಡ ನಿಮಗೆ ದಶಮ ಭಾವದಲ್ಲೂ ಇರ್ತಾನೆ ಈ ತಿಂಗಳು. ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ. ಹತ್ತೊಂಬತ್ತನೇ ತಾರೀಕು ನಂತರ ಮೇಷ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲವನ್ನ ಕೊಡ್ತಾನೆ ಅಂತ, ದಶಮ ಭಾವದಲ್ಲಿ ಶುಕ್ರ ಇದ್ದಾಗ ಹತ್ತೊಂಬತ್ತನೇ ತಾರೀಕು ನಿಮ್ಗೆ ಶುಕ್ರ ಮಹಾದಶೆ ನಡೀತಾ ಇದೆ ನಡೀತಾ ಇದ್ರೆ ವೃತ್ತಿಯಲ್ಲಿ ಆದಾಯ ಇರಲ್ಲ, ಕೆಲವರು ಸಂಪತ್ತನ್ನ ನಾಶ ಮಾಡ್ಕೊಂತೀರಾ, ಅಥವಾ ವ್ಯಾಪಾರದಲ್ಲಿ ನಷ್ಟ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕತ್ತು ನೋವು ಆಗ್ಬೋದು, ಸಮಾಜದಲ್ಲಿ ಹೆಸರನ್ನ ಕೆಲವರು ಕೆಡಿಸ್ಕೊಳ್ಳುವ ಸಾಧ್ಯತೆ ಇದೆ, ಅನಾವಶ್ಯಕ ವಿಷಯಗಳಿಗೆ ಕಲಹ ಮಾಡಿಕೊಳ್ತೀರಿ, ವೃತ್ತಿಯಲ್ಲಿ ತೊಂದರೆ ಆಗುವ ಸಾಧ್ಯತೆ. ಸರ್ಕಾರದಿಂದ ಒಳ್ಳೇದಾಗುತ್ತೆ. ಸೂರ್ಯ ಹದಿನಾರನೇ ತಾರೀಕು ಮೇಲೆ, ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕಿಂತ ಮೊದಲು ಸರ್ಕಾರದಿಂದ ತೊಂದರೆಗಳಾಗುವ ಸಾಧ್ಯತೆ ಕೂಡ ಇರುತ್ತೆ ಶುಕ್ರ ದಶಮದಲ್ಲಿದ್ದಾಗ. ಆದ್ರೆ ಹತ್ತೊಂಬತ್ತನೇ ತಾರೀಕು ನಂತರ ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರು ಕೂಡ ಶುಕ್ರ ಕೂಡ ಲಾಭ ಸ್ಥಾನಕ್ಕೆ ಬಂದ್ಬಿಡ್ತಾನೆ. ಎಲ್ಲಾ ಪ್ರಯತ್ನಗಳಲ್ಲಿ ನಿಮ್ಗೆ ಜಯ ಆಗತ್ತೆ. ಉತ್ತಮ ಆಹಾರ, ಯಾಕೆ ಆಹಾರ ಹೇಳ್ತೀವಿ? ಊಟದಿಂದನೇ ನಮಗೆ ಅನ್ನ ಪರಬ್ರಹ್ಮ. ನಾವೇನ್ ತಿಂತೀವಿ ಅದರಿಂದ ನಮಗೆ ಉತ್ತಮವಾದ ಆರೋಗ್ಯ, ಅದಕ್ಕೆ ಉತ್ತಮ ಆಹಾರ, ಅನೇಕ ರೀತಿಯ ಆದಾಯ ಆಗುತ್ತೆ, ಆದಾಯ ಬರುತ್ತೆ. ವಿವಾಹಿತರಾಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯಿಂದ ಸುಖ, ಸ್ತ್ರೀಯರಾಗಿದ್ದರೆ ಪತಿಯಿಂದ, ಸ್ನೇಹಿತರಿಂದ ಉತ್ತಮ ಉತ್ತಮ ಬೆಂಬಲ, ಕಲೆ ಸಂಗೀತದಲ್ಲಿ ಆಸಕ್ತಿ, ವಿದ್ಯಾಭ್ಯಾಸದಲ್ಲಿ ಜಯ, ಧನ ಸಂಪತ್ತು ಸಂಪಾದನೆ ಮಾಡ್ತೀರಿ. ಧೈರ್ಯ ಕೂಡ ನಿಮ್ಗೆ ಹೆಚ್ಚಾಗುತ್ತೆ.
ಕರ್ಕಾಟಕ ರಾಶಿ ಜಾತಕರಿಗೆ. ನೋಡಿ, ಶುಕ್ರ ಕೂಡ ಹತ್ತೊಂಬತ್ತನೇ ತಾರೀಕು ನಂತರ ಶುಭ ಫಲ ಕೊಡ್ತಾನೆ. ಸೂರ್ಯ ಕೂಡ ಹದಿನಾಲ್ಕನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಭ ಸ್ಥಾನದಲ್ಲಿ ಅತ್ಯಂತ ಶುಭ ಫಲವನ್ನ ಕೊಡ್ತಾನೆ. ಬುಧ ಹತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಶಮ ಸ್ಥಾನದಲ್ಲಿ ಇರ್ತಾನೆ. ನಿಮ್ಗೇನು ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಬುಧ ಕೂಡ ಒಳ್ಳೆ ಸುಖ ಸಂತೋಷವನ್ನ ಕೊಡ್ತಾನೆ. ನೀವು ಕರ್ಕಾಟಕ ರಾಶಿ ಜಾತಕರಾಗಿ ಪುರುಷರಾಗಿದ್ದರೆ ಸುಂದರ ಸ್ತ್ರೀ ಜೊತೆ ಸೇರಿ ಸಂತೋಷ ಪಡುವುದು, ಭೋಗಿಸುವುದು, ಅವಳ ಆಸ್ತಿಯನ್ನು ಕೂಡ ಪಡೆಯುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ನಾನು ಸ್ತ್ರೀ ಎಂದಾಗ ಪುರುಷ ಅನ್ನುವಷ್ಟು ಶ್ರೀಮಂತ ಹುಡುಗ ಸಿಗೋ ಸಹ ಚಾನ್ಸಸ್ ಇರುತ್ತೆ. ಮಾನಸಿಕವಾಗಿ ಗೃಹ ಸೌಖ್ಯ, ಸಂತೋಷ ಗಳಿಸ್ತೀರಿ, ಆಸ್ತಿ ಲಾಭ ಆಗುತ್ತೆ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ಮಾಡ್ತೀರಿ, ಆಧ್ಯಾತ್ಮಿಕ ನಿಯ ನಿಯಮಗಳನ್ನ ಅನುಸರಿಸಿ ಧಾರ್ಮಿಕ ಕೇಂದ್ರಗಳಲ್ಲಿ ಸೇವೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಸಕಲ ರೀತಿಯ ಸುಖವನ್ನ ಪಡಿತೀರಿ. ಯಾರು ಇಂಜಿನಿಯರ್ಸ್ ಇದ್ದೀರಿ, ಟೆಕ್ನಿಕಲ್ ಪರ್ಸನ್ಸ್ ಇದ್ದೀರಿ, ನಿಮಗೆ ಬಹಳ ಉತ್ತಮವಾದಂತಹ ಕಾಲ ಕರ್ಕಾಟಕ ರಾಶಿ ಜಾತಕರಿಗೆ. ಆದ್ರೆ ಕುಜ ಒಂಬತ್ತನೇ ಮನೆ ಸಂಚಾರ, ರಾಹುವಿನ ಸಂಬಂಧ. ಕುಜ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಪಂಚಮಾಧಿಪತಿ ಮತ್ತು ದಶಮಾಧಿಪತಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರಿಗೆ ಸ್ವಲ್ಪ ತೊಂದರೆ, ಅಪಘಾತಗಳಾಗ್ಬೋದು. ಅಗ್ನಿಶಾಮಕ ದಳ, ಮಿಲಿಟರಿ, ಪ್ಯಾರಾಮಿಲಿಟರಿ ಅಲ್ಲೆಲ್ಲ ಕೆಲಸ ಮಾಡೋರು ಬಹಳ ಎಚ್ಚರವಾಗಿರ್ಬೇಕು. ಸರ್ಜನ್ಸ್ ಕೂಡ ಬಹಳ ಎಚ್ಚರವಾಗಿರ್ಬೇಕು. ಸ್ಪೋರ್ಟ್ಸ್ ಪರ್ಸನ್ಸ್ಗೂ ಕೂಡ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಆಮೇಲೆ ಯಾರು ಪುಸ್ತಕಗಳು ಬಿಡುಗೆ ಬಿಡುಗಡೆ ಮಾಡಬೇಕು ಅಂತ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ಬೋದು. ಅಕೌಂಟೆಂಟ್ಗಳಿಗೆ ಒಳ್ಳೆ ಟೈಮು. ಆಡಿಟರ್, ರೈಟರ್ ಮತ್ತೆ ಸ್ಕಿನ್ ಡಾಕ್ಟರ್ಸ್, ಕಾಮಿಡಿ ಆಕ್ಟರ್ಗಳಿಗೆ ಒಳ್ಳೆ ಉತ್ತಮವಾದಂಥ ಸಮಯ. ನೀವು ಲಾಯರ್ಗಳಾಗಿದ್ರು ಕೂಡ ಜನಸೇವೆ ಮಾಡ್ತೀವಿ, ನಿಮಗೆ ಬರುವಂತಹ ಕ್ಲೈಂಟ್ಸ್ಗೆ ನೀವು ಒಂದು ನ್ಯಾಯವನ್ನು ಒದಗಿಸ್ಕೊಡುವಂತಹ ಕೆಲಸ ಮಾಡ್ತಾ ಇರೋದ್ರಿಂದ ನಿಮಗೂ ಕೂಡ ಅನುಕೂಲವಾಗುವಂತಹ ಸಮಯ ಅನ್ನೋದು ಮೇ ತಿಂಗಳಿಂದ ಆರಂಭ ಆಗ್ತಾ ಇದೆ. ಪ್ರಿಯ ವೀಕ್ಷಕರೇ, ನಾನು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ಓಂ ನಮಃ ಶಿವಾಯ ಅಂತೇಳಿ ಶಿವನ ಪಂಚಾಕ್ಷರಿ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.